ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಂದ್ರೆ Akshay park, bright business school ಅಂತೇಳಿ ಬಿಲ್ಡಿಂಗ್ ಇದೆ. ಯಾರಾದ್ರೂ ಬಂದು ಇಲ್ಲ ಐಟಮ್ ಇಟ್ಟಿದಾರಲ್ಲ, ಈ ತರ ಐಟಮ್ ತಗೊಂಡ್ ಬಂದಿರ್ತಾರೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಹಿಮತುಲ್ಲಾ ಅಂತ ರೀ.
ನಿಮ್ಮ ಹೆಸರು ಏನಂದ್ರೆ ಗೌತಮ್ ಅಂದ್ರಲ್ಲ?
ಗೌತಮ್ ಸರ್.
ಮೌಲಾ ಸಾಬ್ ಅಂತ.
ಮೌಲ. ಹಲೋ, ಹಾಯ್, ನಮಸ್ಕಾರ. Welcome to Viral Wings Kannada YouTube channel ಅಂತ ಹೇಳ್ತಾ ನಾನು ಇವಾಗ ಎಲ್ಲಿದ್ದೀನಿ ಅಂತಂದರೆ ನಮ್ಮ ಹುಬ್ಬಳ್ಳಿಯ ಅಕ್ಷಯ್ ಪಾರ್ಕ್ನಲ್ಲಿದ್ದೀನಿ. ಅಕ್ಷಯ್ ಪಾರ್ಕ್ ಅಂದರೆ ಇಲ್ಲಿ ಪಾರ್ಕ್ ಇಲ್ಲ, ಅದೊಂದು ಅಪಾರ್ಟ್ಮೆಂಟ್ ಹೆಸರು ಅಕ್ಷಯ್ ಪಾರ್ಕ್ ಅಂತೇಳಿ. ಇಲ್ಲೊಂದು ಸರ್ಕಲ್ ಇದೆ. ಈ ಸರ್ಕಲಲ್ಲಿ ಜೆಪ್ಟೋ ಓಪನ್ ಆಗಿದೆ. ಜೆಪ್ಟೋ ಶಾಪು 10 ಮಿನಿಟಲ್ಲಿ ಡೆಲಿವರಿ ಶಾಪ್. ನಿಮಗೆಲ್ಲ ಗೊತ್ತಿದ್ದಂಗೆ ಜೆಪ್ಟೋ ಓಪನ್ ಆಗಿದೆ ಇಲ್ಲಿ. ನಾನು ನೋಡಿದೆ, ಒಂದು ವಿಡಿಯೋ ಮಾಡಿ ಕೇಳಿ ತಿಳ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ಬನ್ನಿರಿ. ಹಾಂ ಸರ್,
ಹೇಳಿ.
ಈ ಇನ್ಚಾರ್ಜ್ ನೀವೇ ಅಲ್ಲ? ನಿಮ್ಮ ಹೆಸರು ಸರ್?
ನಿಖಿಲ್ ಅಂತಂತಂದು.
ನಿಖಿಲ್ ಅಂತೇಳಿ. ಈಗ ರೈಡರ್ಸು ಅಥವಾ ಪಿಕ್ಕರ್ಸು ಅಥವಾ ಇಲ್ಲಿ ಜಾಬ್ಗೆ ಏನಾದರೂ ವೇಕೆನ್ಸಿ ಏನಾದ್ರು ಇದೆಯಾ?
ರೈಡರ್ಸ್ ಇದೆ, ವೇಕೆನ್ಸಿ ಅವೈಲೇಬಲ್ ಇದೆ. If in case night 2 o'clock ಮಟ್ಟ ರಿಕ್ವೈರ್ಡ್ ಇದೆ. ಅಟ್ ಪ್ರೆಸೆಂಟ್ ನೈಟ್ 2 o'clock ಮಟ್ಟ ಮಾಡಬೇಕು ಅವರು.
ಹಾಂ,
ಶಿಫ್ಟ್ ಏನಾದರೂ ಚೇಂಜ್ ಮಾಡಿದಾಗ 2 o'clock ಬಿತ್ತಂದ್ರೆ 2 ಓ ಕ್ಲಾಕಿಗೂ ಮಾಡೋಕ್ಕಿರ್ಬೇಕು. ಬರೀ ಮಾರ್ನಿಂಗ್ ಅಂತೂ ಫುಲ್ ಇದೆ.
ಮಾರ್ನಿಂಗ್ ಫುಲ್ ಆಗಿದೆ,
ಹಾಗೆ ರಿಕ್ವೈರ್ಡ್ ಇತ್ತಂತಂದ್ರೆ ರೆಸ್ಯೂಮ್ ಇರುತ್ತಲ್ಲ, ಅಲ್ಲಿ ಡೀಟೇಲ್ಸ್ ಇರುತ್ತೆ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಇಲ್ಲ ಸ್ಟೋರ್ ವಿಸಿಟ್ ಆಗಿ ಕೇಳ್ಕೋಬೋದು.
ಕೇಳ್ಕೊಬೋದು ಬಂದು ಹುಡುಗರು. ಸರ್ ಹೇಳ್ತಿದ್ರೆ ಅದೇ ಯಾರಿಗಾದರೂ ಕೆಲಸ ಬೇಕಂತಂದರೆ ಬರ್ಬೋದು, ಬಂದು ವಿಚಾರಿಸ್ಬೋದು. ಆಮೇಲೆ ನಿಮ್ಮ ಐಡಿನ ಕೊಟ್ಟು ಹೋಗ್ಬೋದು. ಬೇಕಾದರೆ ಅವ್ರು ನಿಮ್ಮನ್ನು ಇನ್ಫಾರ್ಮ್ ಮಾಡ್ತಾರೆ,
ಸೊ if in ಕೇಸ್ ಏನಾದರೂ ಫ್ರೀಸ್ ಇದ್ದಾಗೂ ನಮ್ಗೆ ರೈಡರ್ಸ್ ಏನಾದರೂ ಬಂದು ಇದು ಲೈಕ್ ಮೀಟ್ ಆದ್ರೆ ಸ್ಟೋರಿಗೆ ಏನಿದೆ ಅಪ್ಡೇಟ್ ಮಾಡಿ ಇಮಿಡಿಯೇಟ್ ರೈಡರ್ಸಿಂದ ಆಕ್ಟಿವೇಟ್ ಮಾಡ್ಕೊಂಡು ಈಗ ಜಾಯಿನ್ ಮಾಡಿಸ್ಕೊಂಡ್ಬಿಡ್ತೀವಿ.
ಹೇಳ್ತೀರಿ, ಜಾಯಿನ್ ಮಾಡಿಸ್ಕೊಂಡ್ಬಿಡ್ತೀರಿ. ಓಕೆ, ಕೇಳಿದ್ರಲ್ಲ? Okay, thank you sir. ಇವರು ನಿಖಿಲ್ ಅಂತೇಳಿ ಸ್ಟೋರ್ ಇನ್ಚಾರ್ಜು, ಆಮೇಲೆ ಮ್ಯಾನೇಜರು. ಸ್ಟೋರ್ ಎಲ್ಲ ಈ ಥರ ಇದೆ. ಯಾವ ಥರ ಆರ್ಡ್ರನ್ನ ಪಿಕ್ ಮಾಡ್ತಾರೆ, ಡ್ರಾಪ್ ಮಾಡ್ತಾರೆ ಅಂತೇಳಿ ನೋಡೋಣ ಬನ್ನಿರಿ. ಈಗ ಎಲ್ಲ ಕೌಂಟ್ರಲ್ಲಿ ಐಟಮ್ಸ್ ಎಲ್ಲ ಇರುತ್ತೆ. ಆರ್ಡ್ರ್ ಬಂದ ತಕ್ಷಣ ಇಲ್ಲಿ ಹುಡುಗರು ಪಿಕ್ ಮಾಡಿ ಆಮೇಲೆ ಎಲ್ಲ ತೊಗೊಂಡೋಗಿ ಇಡ್ತಾರೆ ಅಲ್ಲಿ. ಹಾಂ, ಇಲ್ಲಿ ಈ ಥರ ತೊಗೋತಾ ಇದ್ದಾರೆ ಇವರು. ಯಾವ ಐಟಮ್ ಬೇಕೋ ಆ ಐಟಮ್ನ ಇವರು ಇಲ್ಲಿಂದ ಎತ್ಕೋತಾರೆ. ಎತ್ಕೊಂಡು ಒಂದು ಬ್ಯಾಗಲ್ಲಿ ಹಾಕಿ
ಯಾವ ಲೊಕೇಶನ್ ಬೇಕೋ ಆ ಲೊಕೇಶನ್.
ಇಲ್ಲಿ ಒಂದೇನೋ ಡಿವೈಸ್ ಇದೆ ಇವ್ರ ಹತ್ರ. ಇದರಲ್ಲಿ ಸ್ಕ್ಯಾನ್ ಮಾಡಿ ಈ ಥರ ತಂದು ಸ್ಕ್ಯಾನ್ ಮಾಡ್ಕೋಬೇಕು. ಇಲ್ಲಿ ಐಟಮ್ನ ಇಲ್ಲಿ ತಗೊಂಡು ಬಂದು ಇಡ್ತಾರೆ. ಇಟ್ಟ ತಕ್ಷಣ ಇಲ್ಲಿ ಸ್ಕ್ಯಾನ್ ಮಾಡಿಕೊಂಡು ಈ ಥರ ತೊಗೊಂಡು ಹೋಗ್ತಾ ಇರೋದು, ಚೆಕ್ ಮಾಡಿಕೊಂಡು. ಈ ಥರ ಸ್ಕ್ಯಾನ್ ಮಾಡಬೇಕು. ಸ್ಕ್ಯಾನ್ ಮಾಡಿ ತೊಗೊಂಡು ಹೋಗ್ತಾ ಇರಬೇಕು. ಆರ್ಡ್ರ್ ಇಲ್ಲಿ ತಂದು ಇಡ್ತಾ ಇರ್ತಾರೆ. ಆಮೇಲೆ ಪಿಕ್ ಮಾಡ್ಕೊಂಡು ಹುಡುಗರು ತೊಗೊಂಡು ಹೋಗ್ತಾ ಇರ್ತಾರೆ. ಅದೇ ಥರ ಇಡೋದು ಹೋಗೋದು ಅಂದರೆ ಇಲ್ಲಿ ಟಕ ಟಕ ಆಗೋದ್ರಿಂದ ಇದು ಈ ಥರದ ಈ ರ್ಯಾಕ್ ಖಾಲಿನೇ ಕಾಣುತ್ತೆ. ಓಕೆ,
ಇದು ಹಿಂಗೆ ಸ್ಕ್ಯಾನ್ ಮಾಡ್ಬೇಕ್ರಿ, ಹಿಂಗೆ ಸ್ಕ್ಯಾನ್ ಮಾಡಿ ತೊಗೊಂಡ್ ಹೋಗ್ಬೇಕು. 3 ತಿಂಗಳು ಆತ್ರಿ ನಾವು ಮಾರಾಟ.
ಇದೆಲ್ಲ ಖಾಲಿ ಇರೋದಕ್ಕೆ ಖಾಲಿ ಇದೆ ಅಂತ ತಿಳ್ಕೊಬೇಡಿ. ಏನಂತಂದ್ರೆ ಇಲ್ಲಿ ಇಟ್ಟ ತಕ್ಷಣ ಆರ್ಡರ್ ಮೂವ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಖಾಲಿ ಕಾಣ್ತಾ ಇದೆ. 2 ಮಂತ್ಸ್ ಆಯ್ತಂತೆ. ಅವ್ರ ಇನ್ಕಮ್ ಏನು, ಡೈಲಿ ಬೇಸಿಸ್ ಅಲ್ಲಿ ಎಷ್ಟು ಇನ್ಕಮ್ ಅರ್ನ್ ಮಾಡ್ತಾರೆ ಅನ್ನೋದನ್ನ ಕೇಳೋಣ ಬನ್ರಿ. ನಿಮ್ಮ ಹೆಸರು?
ಮೌಲಾ ಸಾಬ್ ಅಂತ. ಹೌದು ಸರ್.
2 ಮಂತ್ಸ್ ಆಯ್ತಾ?
ಹೌದು ಸರ್.
ಡೈಲಿ ಎಷ್ಟು ಅರ್ನ್ ಮಾಡ್ತಾರೆ?
ಡೈಲಿ 45, 46 ಆರ್ಡರ್ ಹೊಡಿತೀವಿ.
ಹೌದಾ?
ಹಾಂ.
ಹಾಂ, ಟೈಮಿಂಗು?
ಟೈಮಿಂಗ್ ಬೆಳಿಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆ, 12 ಗಂಟೆವರೆಗೆ ಮಾಡ್ತೀವಿ.
ಹೌದಾ? ಅಂದರೆ ಟೋಟಲ್ ಎಷ್ಟು ಅವರ್ ಆಯಿತು?
ಹೌದು, ಫುಲ್ ಟೈಮ್. ಟೋಟಲ್ ಆಗಿ ಒಂದು 14 ಅವರ್, 15, 16 ಅವರ್ ಆಗುತ್ತೆ.
ಓ, 14-15 ಅವರ್ ಮಾಡ್ತೀರಾ?
ಹಾಂ, ಮಾಡ್ತೀವಿ.
ಹೌದಾ?
ಹೌದು.
ಹಾಂ, ಅರ್ನಿಂಗ್ ಎಷ್ಟಾಗುತ್ತೆ?
ಅರ್ನಿಂಗು 2000, 2,500 ಮಟ್ಟ ಆಗುತ್ತೆ.
ಓ, 2,500 ತನಕ ಮಾಡ್ತೀರಾ?
ಹಾಂ, ಹೌದು.
ಹೌದಾ? ಸೂಪರ್.
ಸರ್, ನನ್ನ ಹೆಸರು ಮೊಹಮ್ಮದ್ ಯೂಸುಫ್ ಅಂತೇಳಿ.
ಎಷ್ಟು ಗಂಟೆಯಿಂದ ಎಷ್ಟು ತನಕ ಮಾಡ್ತೀರಿ ನೀವು ಡ್ಯೂಟಿ?
ಈಗ ನಾವು ಬೆಳಗ್ಗೆ 8 ಗಂಟೆಯಿಂದ ನಾನು ಶುರು ಮಾಡ್ತೀನಿ ಸರ್. ಆಕ್ಚುಲಿ ನೋಡಿದ್ರೆ 6 ಗಂಟೆಯಿಂದ ಡ್ಯೂಟಿ ಸ್ಟಾರ್ಟ್ ಇದೆ.
ಹಾಂ
ನಾನು ಮಾಡೋದು 8ಲಿಂತ್ರ, 8 ಗಂಟೆಲಿಂದ ಹಿಡಿದು ರಾತ್ರಿ 12 ಗಂಟೆವರೆಗೂ ಇದು ಮಾಡ್ತೀವಿ.
ಹಾಂ,
ನಡಕೊಂದು 2 ತಾಸು ಅಂತೇಳಿ ಒಂದು ಟಿಫಿನಿಗೆ ಅಂತೇಳಿ.
ಡಿಸ್ಟೆನ್ಸ್ ಏನು ಎಷ್ಟು ಇರುತ್ತೆ ಆರ್ಡ್ರದ್ದು?
ಆರ್ಡ್ರದ್ದು ಒಂದು 2 ಕಿಲೋಮೀಟರ್, ಸುಮಾರು ಒಂದು 2 ಕಿಲೋಮೀಟರ್ ಅಷ್ಟೇ ಇರುತ್ತೆ, ಅಷ್ಟೇ, ಜಾಸ್ತಿ ಇಲ್ಲ.
2-3 ಕಿಲೋಮೀಟ್ರು.
ಯಾವುದೋ ಒಂದು ಪೆಟ್ರೋಲಿಗೆ ಒಂದು 120, 130 ರುಪೀಸ್ ಮಟ್ಟ ಹೋಗುತ್ತೆ.
ಪೆಟ್ರೋಲಿಗೆ ಎಷ್ಟು ಹೋಗುತ್ತೆ ಅದರಲ್ಲಿ?
ಗೌತಮ್ ಸರ್.
ಗೌತಮ್ ಅಂತೇಳಿನಾ? ಅರ್ನಿಂಗ್ ಎಷ್ಟು ಮಾಡ್ತೀರಿ ಡೈಲಿ?
ಅರ್ನಿಂಗ್ ಡೈಲಿ ಒಂದು 1500ಲಿಂದ 2000 ಮಾಡ್ತೀನಿ ಸರ್.
ಹೌದಾ?
ಹಾಂ ಸರ್.
ಎಷ್ಟು ಗಂಟೆ ಇದು ಡ್ಯೂಟಿ ಎಷ್ಟು ಗಂಟೆ ಆಗುತ್ತೆ ನಿಮಗೆ ಟೋಟಲಿ?
ಡ್ಯೂಟಿ ಅವರ್ಸ್ ಮಾರ್ನಿಂಗ್ 8 ಗಂಟೆಗೆ ಬರ್ತೀನಿ, ನೈಟ್ 8 ಗಂಟೆ ಮಟ್ಟ ಮಾಡ್ತೀನಿ ಸರ್.
ಅಂದರೆ 12 ಅವರ್ಸ್ ಆಯಿತು.
12 ಅವರ್ಸ್ ಮಾಡ್ತೀನಿ.
ಕಂಟಿನ್ಯೂ ಇರುತ್ತಾ, ಮಧ್ಯದಲ್ಲಿ ಗ್ಯಾಪ್ ಇರುತ್ತಾ ನಿಮಗೆ?
ಗ್ಯಾಪ್ ಅಂದ್ರೂ ಆರ್ಡ್ರ್ ಹೆಂಗೆ ಬೀಳ್ತಾವ ಹಂಗೆ ಸರ್.
ಅಂದರೆ ಅಲ್ಲ, ರೆಸ್ಟ್ ಪೀರಿಯಡ್ ಏನಾದ್ರು ಇರುತ್ತಾ ಮಧ್ಯದಲ್ಲಿ?
ರೆಸ್ಟ್ ಇರ್ತೈತಿ ಸರ್, 10 10 ನಿಮಿಟ್ಸ್ ಇರ್ತೈತಿ ಅವರಿಗೆ.
ಹೌದಾ?
ಹಾಂ, 10 ನಿಮಿಟ್ಸ್ ತೊಗೊಂತೀವಿ ಸರ್.
ಇಲ್ಲಾಂದ್ರೆ 12 ಅವರ್ಸ್ ಕಂಟಿನ್ಯೂ ಮಾಡ್ತೀರಿ?
ನಮಗೆ ಬೇಡ ಅಂದ್ರೆ ನಾವು ತೊಗೊಳಂಗಿಲ್ಲ ಸರ್.
ಹೌದಾ? ಅಂದ್ರೆ ಇಂತಿಷ್ಟು ಅವರ್ ಡ್ಯೂಟಿ ಕೊಡ್ಲೇಬೇಕಂತ ಇರುತ್ತೋ ಅಥವಾ ಯಾವಾಗ ಬೇಕೋ ಅವಾಗ ನಾವು ಇದು ಮಾಡ್ಬೋದಾ? ಡ್ಯೂಟಿಯಿಂದ ಆಫ್ ಮಾಡ್ಕೋಬೋದಾ?
ಇಲ್ಲ, ಯಾವಾಗ ಬೇಕು ಅವಾಗ ಮಾಡ್ಬೋದು, ಆದ್ರೆ ಅವರ್ಸ್ ಇರ್ತೈತಿ, 8 ಅವರ್ ಕಂಪ್ಲೀಟ್ ಮಾಡ್ಬೇಕಂತೇಳಿ.
ಮಾಡಲೇಬೇಕಾ? 8 ಅವರ್
8ಲಿಂದ 10 ಅವರ್ ಇರ್ತೈತಿ ಸರ್, ಅಷ್ಟು ಅವರ್ ಕಂಪ್ಲೀಟ್ ಮಾಡ್ಬೇಕು.
ಕಂಪ್ಲೀಟ್ ಮಾಡಲೇಬೇಕಾ? ಅದ್ರ ಮಧ್ಯದಲ್ಲಿ ಏನಾದ್ರು 1 ಅವರ್ 2 ಅವರ್ ರೆಸ್ಟ್ ಕೊಡ್ತಾರಾ ಅಥವಾ ಕಂಟಿನ್ಯೂ ಮಾಡಬೇಕಾ?
ಹಾಂ, ಮಾಡ್ಬೇಕು ಸರ್. ರೆಸ್ಟ್ ನಾವು ತಗೋಬೋದು ಸರ್.
ತಗೋಬೋದಾ?
ಹಾಂ, ತಗೋಬೋದು.
ಹಾಂ, ಪೆಟ್ರೋಲಿಗೆ ಎಷ್ಟು ಹೋಗುತ್ತೆ ಅದರಲ್ಲಿ?
ಪೆಟ್ರೋಲ್ ಒಂದು ಡೈಲಿ 400 ಹೋಗ್ತೈತಿ ಸರ್.
400?
ಹ್ಞೂ, ಸ್ಪ್ಲೆಂಡ್ರ್.
ಯಾವ ಗಾಡಿ ನಿಮ್ಮದು? ಸ್ಪ್ಲೆಂಡರ್ 400 ಬೇಕಾ?
ಹಾಂ ಸರ್, ಡೈಲಿ 200 ಕಿಲೋಮೀಟ್ರ್ ಓಡ್ತೈತಿ ಸರ್.
ಹೌದಾ? ಹೌದಾ?
ಹಾಂ,
ಓಕೆ, ನಿಮ್ಮ ಹೆಸರು ಏನಂದ್ರೆ ಗೌತಮ್ ಅಂದ್ರಲ್ಲ?
Gautam sir.
Okay, super, thank you.
Done sir.
ಹ್ಞೂ,
Prasanna ಅಂಗಡಿ ಅಂತ.
ನಿಮ್ಮದ್ರಿ?
ಶ್ರವಣ ಅಂತೇಳಿ. ನೀವೇನು ಅಂದ್ರೆ ಏನು ಮಾಡ್ತೀರಿ ಇಲ್ಲಿ ಜೆಪ್ಟೋದಲ್ಲಿ?
ಇಲ್ಲೇ ಪಿಕ್ಕರ್ ಪ್ಯಾಕರ್ಸ್ ನಾವು. ಅಂದ್ರೆ ಆರ್ಡರ್ ಏನು ಬೀಳ್ತದಲ್ಲ, ಕಸ್ಟಮರ್ ಆರ್ಡರ್ ಮಾಡಿದ್ದು ನಮ್ಮ ಡಿವೈಸ್ ಒಳಗೆ ಶೋ ಆಗ್ತದೆ.
ಹೌದಾ? ಹಾಂ
ಅದು ಒಂದು ಆರ್ಡ್ರಿಗೆ ಇಷ್ಟು ಟೈಮಿಂಗ್ ಅಂತ ಇರುತ್ತೆ ಸರ್.
ಹಾಂ
ಅದು ಅಷ್ಟು ಟೈಮಿಂಗ್ ಅಂದ್ರೆ 1 minute, 1 minute 30 seconds ಈ ಥರ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟು ಟೈಮಿಂಗ್ ಒಳಗೆ ನಾವು ಇಲ್ಲಿ ಬಿನ್ ಪ್ಲೇಸ್ ಮಾಡ್ಬೇಕು.
ಪಿಕ್ ಮಾಡಿ ಇಡ್ತೀರಿ ಅಷ್ಟು ಬೇಗ ಫಾಸ್ಟು?
ಹಾಂ ಹಾಂ ಹಿಡ್ದು.
ಎಷ್ಟು ನೀವು 3 ಜನನ ಈಗ ಪಿಕ್ ಆ್ಯಂಡ್ ಪ್ಯಾಕರ್ಸ್? ಹಾಂ,
ಹಾಂ, ಇಲ್ಲ, ಇನ್ನೂ ಇದಾರೆ. ಟೋಟಲ್ ಸ್ಟೋರ್ ಒಳಗೆ ಒಂದು 17 ಜನ ಪಿಕ್ಕರ್ ಪ್ಯಾಕರ್ಸ್.
ಹೌದಾ?
ಹಾಂ, ಟೋಟಲ್ 3 ಶಿಫ್ಟ್. 3 ಶಿಫ್ಟ್ ಇರುತ್ತೆ.
ಹಾಂ ಹಾಂ,
24 ಅವರ್ಸ್ ಸ್ಟಾರ್ಟ್ ಇರುತ್ತೆ. ಆದ್ರೆ ಇದು ಆರ್ಡರ್ಸ್ ಸ್ಟಾರ್ಟ್ ಇರೋದು 16 ಅವರ್ಸ್.
16 ಅವರ್ಸ್. ನಿಮ್ಮ ಡ್ಯೂಟಿ ಟೈಮಿಂಗ್ ಏನು?
ಹಾಂ, ನಮ್ದು morning 8 to 5 o'clock ವರೆಗೂ.
5 o'clock. ಅಂದರೆ ಟೋಟಲ್ ಎಷ್ಟಾಯಿತು? 8 to 5 o'clock 9 hours ಅಲ್ಲ?
9 hours, 9 hours.
ಮಧ್ಯದಲ್ಲಿ ಏನು ಊಟಕ್ಕೆ ಇದು ಇರ್ತದ, ಬ್ರೇಕ್ ಇರ್ತದ?
ಹಾಂ, ಮತ್ತು ಹಾಂ, ಬ್ರೇಕ್ ಇರುತ್ತೆ.
ಎಷ್ಟು?
ಊಟಕ್ಕೆ ಒಂದು 45 ಮಿನಿಟ್ಸ್ ಇರುತ್ತೆ.
45 ಮಿನಿಟ್ಸ್ ಇರ್ತದ.
ಹಾಂ, ಟೀ ಬ್ರೇಕ್ ಒಂದು 15 ಮಿನಿಟ್ಸ್.
ಹೌದಾ?
ಹಾಂ, ಸ್ಯಾಲ್ರಿ ನಮ್ದು ಇಲ್ಲಿ ಇನ್ಸೆಂಟಿವ್ ಬರುತ್ತೆ, ಆರ್ಡರ್ಸ್ ಬೇಸ್
ಸ್ಯಾಲ್ರಿ? ಹ್ಞೂ
18,000ವರೆಗೂ ಬರುತ್ತೆ.
18,000 ಬರುತ್ತಾ ಇನ್ಸೆಂಟಿವ್ ಸೇರಿ?
ಹಾಂ ಹಾಂ, ಇನ್ಸೆಂಟಿವ್ಸ್ ಇದೆ.
Okay.
ESI PF cut ಆಗಿಬಿಟ್ಟು.
ಓ, AC PF ಇದೆ ಇದಕ್ಕೆ?
ಹಾಂ, ESI PF.
ಓ, ಅಡ್ಡಿಲ್ಲ ಹಂಗಾರೆ. Okay, thank you bro.
ಹಾಂ.
Sir, ನಿಮ್ಮ ಹೆಸರು?
ನನ್ನ ಹೆಸರು ರಹಿಮತುಲ್ಲಾ ಅಂತ ರೀ.
ಎಷ್ಟು ತಿಂಗಳಾಯ್ತು ಮಾಡ್ತಿದ್ದೆ ನೀವು ಡ್ಯೂಟಿ?
ನಾ ಇಲ್ಲಿ ಮಿನಿಮಮ್ ಒಂದು 1.5 ತಿಂಗಳು ಆತು ರೀ ಮಾಡತ್ತಿದ್ದೆ ಕೆಲಸ.
ಎಷ್ಟು ಅರ್ನಿಂಗ್ ಮಾಡ್ತೀರಿ ಡೈಲಿ?
ಡೈಲಿ ಸರ್ ಎಲ್ಲ ಪೆಟ್ರೋಲ್ ಹಿಡಿದು ಹೇಳಿ, ಪೆಟ್ರೋಲ್ ಬಿಟ್ಟು ಹೇಳಿರಿ ಸರ್.
ಹೆಂಗಾದ್ರೂ ಹೇಳಿದ್ರು ಒಂದೇ, ಡಿವೈಡ್ ಮಾಡಿ ಹೇಳ್ರಿ.
ಹಾಂ ಸರ್, ಟೋಟಲ್ ಒಂದು 1100 ರೂಪಾಯಿ ದುಡ್ಡು ಅಂದ್ರೆ ಅದಕ್ಕೆ 350 ರೂಪಾಯಿ ಪೆಟ್ರೋಲ್ ಹೋಗ್ತೈತೆ ರೀ, ಬಾಕಿ ಉಳಿತೈತಿ ಸರ್.
ಹ್ಞೂ
ಅದ್ರಾಗ ಮೇಂಟೆನೆನ್ಸ್ ಚಾರ್ಜು ಬಂತು ರೀ, ಗಾಡಿ ಗಿಡಿದೆ ಇಂಜಿನ್ ಇಲ್ಲ ಎಲ್ಲ ಮೇಂಟೆನೆನ್ಸ್ ತೆಗೆದ್ರೆ ಒಂದು ವಾರಕ್ಕೆ ಸಿಗ್ತೈತೆ ಸರ್. ಒಂದು 4,000 5,000 ರೂಪಾಯಿ ಉಳಿತೈತೆ ಸರ್ Weekly sir.
ವೀಕ್ಲಿ? ಪರವಾಗಿಲ್ವಲ್ಲ? ಎಷ್ಟು ಅವರ್ ಡ್ಯೂಟಿ ಮಾಡ್ತೀರಿ?
ಸರ್, ನಾ ಬೆಳಗ್ಗೆ 8ಲಿಂದ ರಾತ್ರಿ 10ರ ಮಟ್ಟ ಮಾಡ್ತೀನಿ ಸರ್.
ಅಂದರೆ ಎಷ್ಟು ಅವರ್? ಟೋಟಲಿ ಒಂದು 9 ಅವರ್?
ಇಲ್ಲ ಸರ್, ಒಂದು 12 14 ತಾಸು ಆಗ್ತೈತೆ ಸರ್.
ಹೌದಾ?
ಹಾಂ ಸರ್.
ಓ, ಅಡ್ಡಿಲ್ಲ ಹಂಗಾರೆ. ಏನು ಬೇರೆ ಈಗ ಹುಡುಗರು ಯಾರು ಮಾಡೋರ್ಗೆ ಏನು ಹೇಳ್ತೀರಿ, ಮಾಡ್ಬೋದಾ?
ಸರ್ ಮಾಡ್ಬೋದು ರೀ ಸರ್, ಮತ್ತು ಡೈರೆಕ್ಟ್ ಬಂದ್ರೆ ಸ್ವಲ್ಪ ವೇಕೆನ್ಸಿ ಸಿಗೋದಿಲ್ಲ ಸರ್.
ಹ್ಞೂ
ಇಲ್ಲಿ ನಮ್ಮ ಒಳಗೊಂದು ಸಭ ಸರ್ ಇರ್ತಾರೆ, RSI ಅಂದ್ರೆ RSI ಅಂದ್ರೆ ಸರ್ ಮ್ಯಾನೇಜರ್ Nikhil sir ಅಂತ ಅದಾರೆ, ಅವ್ರಿಗೆ ಬೆಟ್ಟಾಗಿ ಇನ್ಫಾರ್ಮೇಷನ್ ತಗೋರಿ ಸರ್.
ಹ್ಞೂ ಮಂತ್ಲಿ ಒಂದು ಅಟ್ಲೀಸ್ಟ್ ಒಂದು 20-25 ಸಂಪಾದನೆ ಮಾಡ್ಬೋದು.
ಹಾಂ, ಮಾಡ್ಬೋದು ರೀ ಸರ್.
ಅಂದರೆ ನೀವು ಎಷ್ಟು ಕಿಲೋಮೀಟ್ರಲ್ಲಿ ಡ್ರಾಪ್ ಮಾಡೋದಿರುತ್ತೆ ಆರ್ಡ್ರು?
ಸರ್ ಕಂಪ್ನಿಲಿಂತ್ರ ಒಂದು 3 ಕಿಲೋಮೀಟ್ರ್ ಅಂದಾರಿ ಸರ್. ಈಗ ರೈಡರ್ಸ್ ಭಾಳ ಆದ್ರೆ ಸ್ವಲ್ಪ ನಮ್ಮ ಸರಿಗೆ ನಾವು ಮ್ಯಾನೇಜ್ ಮಾತಾಡಿರಿ, ಸ್ವಲ್ಪ ಏರಿಯಾ ದೊಡ್ಡ ಮಾಡ್ತಾರೆ ಅಂತೀರಿ ಸರ್. ಮೊನ್ನೆ ನಾನು ಒಂದು 3.5 ಕಿಲೋಮೀಟ್ರ್ ಹೋಗಿ ನಾನು ಒಂದು ಡೆಲಿವರಿ ಕೊಟ್ಟು ಬಂದೀನಿ ಸರ್.
ಒಂದು ಆರ್ಡ್ರಿಗೆ ಎಷ್ಟು ಕೊಡ್ತಾರೆ?
ಸರ್ ಅದು ರೇಟ್ ಕಾರ್ಡ್ ಮೇಲೆ ಇರ್ತೈತೆ ಸರ್. ಅದು ಮಿನಿಮಮ್ ಈಗ ಮ್ಯಾಕ್ಸಿಮಮ್ ಒಂದು ಪೀಸಿಗೆ 1ರಿಂದ 10 ಹೊಡೆದ್ರೆ 30 ರೂಪಾಯಿ ಐತ್ರಿ ಸರ್.
ಅಂದರೆ ಒಂದು ಮಿನಿಮಮ್ ಮ್ಯಾಕ್ಸಿಮಮ್ ಒಂದು ಇರ್ತಲ್ಲ. ಹ್ಞೂ
ಮತ್ತು ಅದ್ರ ಮೇಲೆ ಸ್ವಲ್ಪ ಹೆಚ್ಚಿಗೆ ಹೆಚ್ಚಿಗೆ ಐತಿ ಸರ್. ರೇಟಿಂಗ್ ಗಾಡಿ ಮೇಲೆ ನಮ್ಮ ಪೇಮೆಂಟ್ ಸರ್, ಫಿಕ್ಸ್ ಇರೋದಿಲ್ಲ ರೀ ಸರ್.
ಅದಂದರೆ ಮಿನಿಮಮ್ಮು 30 to 40 rupees 3 ಕಿಲೋಮೀಟ್ರಿಗೆ.
ಹಾಂ ಹಾಂ ಸರ್.
ಓಕೆ ರಹಮತುಲ್ಲಾ ಅವರೇ, thank you.
ಸೊ ಇದು ಆಗಿತ್ತು ಇವತ್ತಿಂದು ಲಾಗು. ಲಾಗರ್ ಅನ್ಕೊಳ್ಳಿ ಅಥವಾ ಯಾರಾದ್ರೂ ಕೆಲಸ ಹುಡುಕ್ತಿದ್ದವ್ರಿಗೆ ಒಂದು ವಿಡಿಯೋ ನೋಡೋದ್ ಮೂಲಕ ಅವ್ರಿಗೊಂದು ಸಹಾಯ ಅನ್ನೋದಕ್ಕಿಂತ ಮಾಡೋರಿಗೆ ಇಲ್ಲಿ ಏನಾದ್ರು ಕೆಲಸ ಇರ್ಬೋದು ಅಂತೇಳಿ ನಾನು ಹಂಗೆ ಇಲ್ಲಿ ಹೋಗ್ತಿದ್ದೆ. ಎಲ್ಲಿಂದ ಇಲ್ಲಿ ಅಕ್ಷಯ ಪಾರ್ಕ್ ಕಡೆ ಜೆಪ್ಟೋ ಕಾಣ್ತು, ನಾನು ನೋಡಿರಲಿಲ್ಲ, ಅದಕ್ಕೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಓಕೆ, ಯಾರಿಗಾದ್ರೂ ರೈಡರ್ಸ್ ಏನಾರು ರೈಡಿಂಗ್ ಅಥವಾ ಜೆಪ್ಟೋ ಡೆಲಿವರಿ ಜಾಬ್ ಏನಾರು ಮಾಡೋರಿದ್ರೆ ಇಲ್ಲಿ ಬಂದು ಕೇಳ್ಬೋದು. ಇಲ್ಲಿ ಆಮೇಲೆ ವಿದ್ಯಾನಗರ, ಕೇಶಾಪುರಲ್ಲಿ 3 ಬ್ರಾಂಚ್ ಇದೆ ಅಂತೆ. ಓಕೆ, ನಮ್ಮ ವಿಡಿಯೋನ ನೋಡ್ತಾ ಇರ್ರಿ. ಕಂಟೆಂಟ್ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಹೇಳ್ತೀನಿ. ಓಕೆ, ಇದು ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಂದ್ರೆ ಅಕ್ಷಯ ಪಾರ್ಕ್, ಇಲ್ಲಿ ಭಾರತ ಪೆಟ್ರೋಲ್ ಪಂಪ್, ಇಲ್ಲಿಂದ ಈ ಕಡೆ ರವಿನಗರ ಹೋಗೋ ರೋಡ್ ಇದು. ಆಮೇಲೆ ಈ ಕಡೆ ಸ್ಟ್ರೇಟ್ ಹೋಗೋದು ಏರ್ಪೋರ್ಟ್ ರೋಡ್, ಅದು ಆ ಕಡೆ Anand Nagar, Arun city road, ಈ ಕಡೆ ಹಳೆ ಬಸ್ ಸ್ಟ್ಯಾಂಡ್ ಹೋಗೋ ರೋಡ್. ಬ್ರೈಟ್ ಬಿಸ್ನೆಸ್ ಸ್ಕೂಲ್ ಅಂತೇಳಿ ಬಿಲ್ಡಿಂಗ್ ಇದೆ. ಯಾರಾದ್ರೂ ಬಂದು ಬೇಕಂದ್ರೆ ಇಲ್ಲಿ ಬಂದು ಭೇಟಿಯಾಗಿ ಕೇಳ್ಬೋದು, ರೈಡರ್ಸ್ ಬೇಕಂತೆ.